ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆ ವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು. ಭಾರತ ಸ್ವತಂತ್ರ ಸಂಗ್ರಾಮದಲ್ಲಿ ಕರ್ನಾಟಕ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ವಿಶೇಷ ಉಪನ್ಯಾಸ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮವು ಒಂದು ರಾಷ್ಟ್ರೀಯ ಹೋರಾಟವಾಗಿದ್ದು, ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟವು ಈ ದೊಡ್ಡ ಚಳವಳಿಯ ಒಂದು ಅವಿಭಾಜ್ಯ ಭಾಗವಾಗಿತ್ತು ಎಂದು ಇತಿಹಾಸ ವಿಭಾಗದ ಸಹ ಪ್ರಾಧ್ಯಾಪಕ ಡಾಕ್ಟರ್ ಶ್ರೀನಿವಾಸ ರೆಡ್ಡಿ ಹೇಳಿದರು. ಅವರು ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ಚಿಂತಾಮಣಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರದ ಕಾಲೇಜಿನ ಎವಿ ಸಭಾಂಗಣದಲ್ಲಿ ಇತಿಹಾಸ ವಿಭಾಗದಿಂದ ಭಾರತದ ಸ್ವತಂತ್ರ ಸಂಗ್ರಾಮ ಕರ್ನಾಟಕ ಸ್ವಾತಂತ್ರ್ಯ ಹೋರಾಟ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಉಪನ್ಯಾಸ ನೀಡಿ ಮಾತನಾಡುತ್ತಿದ್ದರು. ಅವರು ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಪ್ರದೇಶದಲ್ಲಿ ಬ್ರಿಟಿಷ್ ಆಳ್ವಿಕೆಯನ್ನು ತೀವ್ರವಾಗಿ ವಿರೋಧಿಸಿದರು ಎಂದರು. ಕರ್ನಾಟಕದ ಏಕೀಕರಣ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಡೆಪ್ಯೂಟಿ ಚೆನ್ನಪ್ಪ ಬಸಪ್ಪರಿಂದ ಪ್ರಾರಂಭವಾಗಿದ್ದು ಮುಗಿದಿದ್ದು ಸಾವಿರದ ಎಂಟುನೂರ ಐವತ್ತಾರರವರೆಗೂ, ಅಂದರೆ ನೂರು ವರ್ಷಗಳ ಕಾಲ ಹೋರಾಟ ನಡೆಯಿತು ಎಂದರು. ಸ್ವಾತಂತ್ರ್ಯಕ್ಕೆ ಆಲೂರು ವೆಂಕಟರಾಯರು ದೊಡ್ಡ ಸಂಘಟನೆಯನ್ನು ಮಾಡಿದ್ದರು. ಕರ್ನಾಟಕ ಎಂಬ ಹೆಸರು ಅವರಿಂದಲೇ ಬಂತು. ಹೆಸರು ಮೊದಲು ಇಡಲಿಲ್ಲ, ಅದಕ್ಕೂ ಸಹ ಹೋರಾಟ ನಡಿ ನಡೆ- ನಡೆಸಬೇಕಾಯಿತು. ಕೊನೆಗೂ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ದೇವರಾಜ ಅರಸರವರು ಹೆಸರು ನಾಮಕರಣ ಮಾಡಿದರು ಎಂದು ವಿವರಿಸಿದರು. ಪ್ರಾಂತ್ಯ, ರಾಜ್ಯ, ದೇಶ ನಾವು ಎಲ್ಲ ವಿಚಾರಗಳನ್ನು ಬೇಕಾದಷ್ಟು ತಿಳಿದುಕೊಳ್ಳಬೇಕು. ಆಯಾ ಜಿಲ್ಲೆಯ ಗೆಜೆಟಿಯರಲ್ಲಿ ಇರುತ್ತದೆ, ಅದನ್ನೆಲ್ಲ ವಿದ್ಯಾರ್ಥಿಗಳು ಓದಬೇಕು. ಕೋಲಾರ ಚರಿತ್ರೆಯ ಗೆಜೆಟಿಯರ್ ಓದಿದರೆ ಇಡೀ ಸ್ವಾತಂತ್ರ್ಯ ಅಲ್ಲ, ಎಲ್ಲ ವಿಷಯಗಳ ಬಗ್ಗೆ ಅದರಲ್ಲಿ ನಮೂದಾಗಿದೆ ಎಂದು ಅವರು ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರದ ಪ್ರಾಂಶುಪಾಲರಾದ ವಿ ಕುಸುಮಾ ಮಂಗಳರವರು ಅಧ್ಯಕ್ಷತೆ ವಹಿಸಿದ್ದರು. ಇತಿಹಾಸ ವಿಭಾಗದ ಮುಖ್ಯಸ್ಥರು ಹಾಗೂ I Q A C ಸಂಚಾಲಕರಾದ ಶಿವಶಂಕರ್, ಪ್ರಾಧ್ಯಾಪಕಿ ಪ್ರಮೀಳಾ ಮತ್ತು ವಿದ್ಯಾರ್ಥಿಗಳು ಹಾಗೂ ಮತ್ತಿತರರು ಉಪನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹೋಗಿರ್ತಾರೆ. ಅದಕ್ಕೂ ನೂರು ವರ್ಷ ಹೋರಾಟ. ಕರ್ನಾಟಕದ ಏಕೀಕರಣ ಶುರುವಾಗಿದ್ದಾವಾಗ ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಡೆಪ್ಯೂಟಿ ಚನ್ನಬಸಪ್ಪರಿಂದ ಪ್ರಾರಂಭ ಆಗಿದ್ದು, ಒಂದಾಗಿದ್ದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ನೂರು ವರ್ಷಗಳ ಹೋರಾಟ ಅದಕ್ಕೆ. ಆಲೂರು ವೆಂಕಟರಾಯರು ದೊಡ್ಡ ಸಂಘಟನೆ ಮಾಡ್ತಾರೆ. ಕರ್ನಾಟಕ ಅನ್ನೋ ಕಾನ್ಸೆಪ್ಟ್ ಅವ್ರದೇ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಾಜ್ಯ ಏನೋ ಬಂತು, ರಾಜ್ಯಕ್ಕೆ ಏನ್ ಹೆಸರಿತ್ತು? ಮೈಸೂರು ರಾಜ್ಯ ಅಂತ ಇತ್ತು, ಕರ್ನಾಟಕ ಅಂತ ಇಡ್ಲಿಲ್ಲ. ಅದಕ್ಕೆ ಮತ್ತು ಹೋರಾಟ. ಕೊನೆಗೆ ಎಪ್ಪತ್ಮೂರರಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಯಾರ ಹೆಸರಿಟ್ರು? ದೇವರಾಜ ಅರಸು ಮುಖ್ಯಮಂತ್ರಿ ಆದಾಗ ಅದನ್ನು. ಆದ್ರಿಂದ ಸೊ ನಮ್ಮ ಪ್ರಾಂತ್ಯ ಸರ್ ಹೇಳಿದ್ರು ವಿದುರಾಶ್ವತ್ಥ ಅಂದ್ರೆ ಅದೊಂದು ಹೇಳ್ಬಿಡಿ ಸರ್, ನಮ್ಮ ಪ್ರಾಂತ್ಯ, ನಮ್ಮ ಒಂದು ಸ್ಥಳ, ನಮ್ಮ ರಾಜ್ಯ, ನಮ್ಮ ದೇಶ, ಎಲ್ಲ ವಿಚಾರಗಳನ್ನು ತಿಳ್ಕೋಬೇಕು. ನೀವು ಹಿಸ್ಟ್ರಿ ತಿಳ್ಕೋಬೇಕು ಅಂತಂದ್ರೆ ಬೇಕಾದಷ್ಟು ಮೆಟೀರಿಯಲ್ಸ್ ಇದೆ. ನೀವು ಕೋಲಾರ ಡಿಸ್ಟಿಕ್ ಬಗ್ಗೆ ತಿಳ್ಕೊಬೇಕಾ? ಕೋಲಾರ ಗೆಜೆಟಿಯರ್ ಅಂತ ಇರುತ್ತೆ, ಓದಿ ಎಷ್ಟು ಇಂಟ್ರೆಸ್ಟ್ ಬರುತ್ತೆ ಗೊತ್ತಾ? ನೋಡಿದ್ರೆ ಯಾರಾದ್ರೂ ಕೋಲಾರ ಡಿಸ್ಟಿಕ್ ಗೆಜೆಟಿಯರು? ಎಂಟೈರ್ ನಿಮ್ಮ ಕೋಲಾರ ಹಿಸ್ಟ್ರಿ ಹೇಳುತ್ತೆ ಅದೆಲ್ಲ, ನಿಮ್ಮ ಜಿಯೋಗ್ರಫಿ ಹೇಳುತ್ತೆ, ಪಾಲಿಟಿಕ್ಸ್ ಹೇಳುತ್ತೆ, ನಿಮ್ಮಲ್ಲಿ ಏನೇನು ರಿಸೋರ್ಸಸ್ ಇದೆ ಹೇಳುತ್ತೆ, ನದಿಗಳು ಹೇಳುತ್ತೆ, ಇಲ್ಲಿನ ರಾಜಕೀಯ ವ್ಯಕ್ತಿಗಳ ಬಗ್ಗೆ ಹೇಳುತ್ತೆ, ಇಲ್ಲಿನ ಹೋರಾಟಗಳು ಹೇಳುತ್ತೆ, ಇಲ್ಲಿನ ಸಂಸ್ಕೃತಿ ಹೇಳುತ್ತೆ, ಇಲ್ಲಿನ ಹಬ್ಬ ಹರಿದಿನಗಳೇನು ಅಂತ ಹೇಳುತ್ತೆ, ಜನಜೀವನ ಹೇಳುತ್ತೆ, ಎಲ್ಲ ಪ್ರಮುಖವಾದ ಸ್ಥಳಗಳ ಬಗ್ಗೆ ಎಲ್ಲ ಮಾಹಿತಿ, ಕೆ ಜಿ ಎಫ್ ಬಗ್ಗೆ ಅದು ಹೇಳುತ್ತೆ, ಕೆ ಜಿ ಎಫ್ ಅನ್ನೋದು ಹೇಗೆ ಬಂತು ಅಂತ. ಆ ಗೆಜೆಟಿಯರ್ ಓದಿ ಕೋಲಾರ ಡಿಸ್ಟಿಕ್ ಎಂಟೈರ್ ಮಾಹಿತಿ ನಿಮಗೆ. ಸೊ ಹಾಗೆ ಎಷ್ಟು ಓದ್ತಿರೋ ಅಷ್ಟು ಐಡೆಂಟಿಟಿ ಬರುತ್ತೆ. ನಾನು ಪ್ರತಿ ಕ್ಲಾಸಲ್ಲಿ ಹೇಳೋದಿಷ್ಟೇ, ನೀವು ಯಾರ್ಯಾರನ್ನೋ ಮಾಡೆಲಾಗಿ ತಗೊಂತೀರ, ಆ ಮಾಡೆಲಾಗಿ ತಗೊಂಡವ್ರು ಏನೇನೋ ಆಗ್ತಾರೆ ಅಲ್ವಾ? ನೀವು ಯಾರನ್ನೂ ಮಾಡೆಲ್ ತಗೋಬೇಡಿ. ಬೆಸ್ಟ್ ಎಕ್ಸಾಂಪಲ್ ಅಂದರೆ Doctor B R Ambedkar, Sir M Visvesvaraya. Doctor B R ಅಂಬೇಡ್ಕರ್ನ ಯಾಕೆ ಮಾಡೆಲ್ ಆಗಿ ತಗೋಬೇಕು ಅಂತಂದ್ರೆ, ಆ ಕಾಲದಲ್ಲಿ ಅಸ್ಪೃಶ್ಯರಿಗೆ ಶಿಕ್ಷಣ ಇಲ್ಲವೇ ಇಲ್ಲ. ಅವಮಾನ ಪಡೆದ್ರೂ ಸಹ ತಮ್ಮ ಮುಂದಿನ ಜನಾಂಗಕ್ಕೆ ಆಗ ಆಗ್ಬಾರ್ದು ಅಂತ ಸವಾಲನ್ನ ಸ್ವೀಕರಿಸಿ ಅವರು ಎಜುಕೇಶನ್ ಪಡೆದ್ರು. ಇಡೀ ಇಂಡಿಯಾದಲ್ಲಿ ನೋಡಿ, ಇಡೀ ಇಂಡಿಯಾದಲ್ಲಿ ಅವತ್ತು ಕೋಟ್ಯಾಧೀಶ್ವರಿದ್ರು. ಯಾವೊಬ್ಬ ವ್ಯಕ್ತಿಯು ಅಂಬೇಡ್ಕರ್ ಪಡೆದಷ್ಟು ಡಿಗ್ರಿ ಪಡೆಯಕ್ಕೆ ಸಾಧ್ಯನೇ ಆಗಲಿಲ್ಲ. ಅರ್ಥ ಆಯ್ತಾ? ಇಂಗ್ಲೆಂಡಿನ ಲೈಬ್ರರಿನಲ್ಲಿ ಅತ್ಯಂತ ಹೆಚ್ಚು ಟೈಮ್ ಡಾಕ್ಯುಮೆಂಟ್ ಆಗಿರೋದು ಅಂಬೇಡ್ಕರ್. ದಿನಕ್ಕೆ ಲೈಬ್ರರಿನಲ್ಲಿ ಹದಿನಾರರಿಂದ ಹದಿನೇಳು ಗಂಟೆ ಕಳೀತಾ ಇತ್ತು. ಫಸ್ಟ್ ಓಪನ್ ಆದಾಗ ಫಸ್ಟ್ ವ್ಯಕ್ತಿ ಅವರೇ, ಮುಗಿಬೇಕಾದ್ರೆ ಅವರೇ ಫಸ್ಟ್.
ಜ್ಞಾನದ ಹಸಿವು ಅವ್ರಿಗೆ ಅಷ್ಟಿತ್ತು. ಆದ್ರಿಂದಲೇ ಇವತ್ತು ಅವರ ಜನ್ಮದಿನವನ್ನು ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಇನ್ ನಾವೆಲ್ಲ ಡಿಕ್ಲೇರ್ ಮಾಡೋದು, ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಮಾಡಬೇಕು ಅಂಬೇಡ್ಕರ್ ಜನ್ಮದಿನವನ್ನ ಅಂತ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತಂದ್ರೆ ಅವರ ಜ್ಞಾನ. ಭಾರತದ ಸಂವಿಧಾನ ಭಾರತೀಯರು ಯಾರು ಮಾಡೋಕ್ಕಾಗೋದಿಲ್ಲ ಅಂತ ಯಾರು ನೆಹರು ಮತ್ತೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಗಾಂಧಿ ಅವರ ಹತ್ರ ಹೋದಾಗ ಗಾಂಧಿ ಒಂದೇ ಮಾತು ಹೇಳ್ತಾರೆ, ಯಾಕೆ ಅಂಬೇಡ್ಕರ್ ಇರುವಾಗ ಬೇರೆ ದೇಶದವ್ರನ್ನ ಯಾಕೆ ಕರೀತಾರ? ಇಷ್ಟು ದಿನ ವಿದೇಶಿಯರ ವಿರುದ್ಧ ಹೋರಾಟ ಮಾಡಿ ವಿದೇಶಿಯರಿಂದ ಸಂವಿಧಾನ ರಚನೆ ಮಾಡ್ಕೊಂಡ್ರೆ ನಮ್ಗೆ ಮರ್ಯಾದೆ ಇರುತ್ತಾ ಅಂತ ಅಂಬೇಡ್ಕರ್ ಅವರನ್ನ ಸೂಚಿಸ್ತಾರೆ. ಸೊ ಅವರ ಪ್ರಯತ್ನದಿಂದ ಸಂವಿಧಾನ ಬಂದಿದೆ. ಇವತ್ತು ಸಂವಿಧಾನ ಇರೋದ್ರಿಂದಲೇ ನಾವೆಲ್ಲ ಇಷ್ಟು ಮುಕ್ತವಾಗಿ ನೆಮ್ಮದಿಯಾಗಿ ಒಂದ್ ಕಡೆ ಇದ್ದೀವಿ. ಪ್ರಪಂಚದ ಯಾವ ದೇಶದಲ್ಲೂ ಇಷ್ಟು ಸ್ವಾತಂತ್ರ್ಯ ಸಿಗಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಅದನ್ನು ನಾವು ಸರಿಯಾಗಿ ಉಪಯೋಗಿಸ್ಬೇಕು. ಆದ್ರಿಂದ ಅಂಬೇಡ್ಕರ್ ಅನ್ನ ಮಾಡಲಾಗಿ ತಗೊಳ್ಳಿ. ಸರ್ ಎಂ ವಿಶ್ವೇಶ್ವರಯ್ಯ ಎಷ್ಟು ಉನ್ನತ ಹುದ್ದೆಗಳಿಗೆ ಹೋದ್ರು ಶಿಸ್ತನ್ನ ಬಿಡ್ಲಿಲ್ಲ ಅವರು. ಅವರೇನು ಅಂದ್ಕೊಂಡಿದ್ರೋ ಅದನ್ನೇ ಮಾಡಿದ್ರು. ಪ್ರತಿದಿನ ಒಬ್ಬೊಬ್ಬರ ಮನೇಲಿ ಊಟ ಅವ್ರದ್ದು ವಾರಾನ್ನ ಅಂತ ಬೆಂಗಳೂರಿನಲ್ಲಿ ಯಾರೋ ಒಂದು ಮನೆ ಫಿಕ್ಸ್ ಮಾಡ್ತಾರೆ, ಅವ್ರ ಮನೆ ಹತ್ರ ಹೋಗಿ ಕಾಯ್ಬೇಕು, ಅವ್ರು ಊಟ ಹಾಕಿದಾಗ ತಿನ್ಕೊಂಡು ಬರ್ಬೇಕು, ಓದ್ಕೋಬೇಕು. ನಿಮ್ಗೆಲ್ಲ ಇದಿದೆಯಾ? ನಿಮ್ಮ ನೀವೆಲ್ಲ ಎಷ್ಟೋ ಪುಣ್ಯವಂತರು, ಆದ್ರೆ ನಿಮ್ಮ ಗಮನ ಡೈವರ್ಟ್. ಸೊ ಅದ್ ಬಿಡಬೇಕು. ಏನಾದ್ರೂ ಒಂದು ಸಾಧನೆ ಮಾಡಲೇಬೇಕು ಅಂದ್ರೆ ಇತಿಹಾಸದ ವ್ಯಕ್ತಿಗಳನ್ನ ಓದಿ. ಫಾರ್ ಎಕ್ಸಾಂಪಲ್ ಹೈದರಾಲಿ ಹೇಳ್ತೀನಿ, ಇಲ್ಲಿಟ್ರೆ, ಅನಕ್ಷರಸ್ಥ. ಹೈದರಾಲಿಗೆ ಒಂದು ಅಕ್ಷರ ಬರ್ತಿರ್ಲಿಲ್ಲ. ಆದ್ರೆ ಬ್ರಿಟಿಷರನ್ನ ಮೊದಲು ಎದುರಿಸಿ ಒಪ್ಪಂದಕ್ಕೆ ಕರೆದ ಇಂಡಿಯಾದ ವ್ಯಕ್ತಿ ಹೈದರಾಲಿ. ಛಲ, ಬುದ್ಧಿವಂತಿಕೆ. ಆದ್ರಿಂದ ಹಿಸ್ಟ್ರಿನಲ್ಲಿ ಕೆಲ ವ್ಯಕ್ತಿಗಳನ್ನ ಓದ್ತಾ ಹೋಗ್ಬೇಕು ನೀವು. ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ. ಸೊ ಈಗ ಇಂಡಿಯಾದಲ್ಲಿ ಏನೇನು ಅಚೀವ್ ಮಾಡ್ತಿದಾರೆ ಅವರೆಲ್ಲ ಹಿಸ್ಟ್ರಿ ಓದಿ ಗೊತ್ತಾಗುತ್ತೆ. ಟ್ರ್ಯಾಕ್ ನೋಡಿ.